ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ @ShootingKrishna. ನಾವಿವತ್ತು ಮದ್ದೂರಿನ ಮಾದನಾಯಕನಹಳ್ಳಿಯಲ್ಲಿ ಇದ್ದೀವಿ. ಒಬ್ಬ ಪ್ರಗತಿಪರ ರೈತರು ಹಾಗೂ ರಾಜ್ಯ ಪ್ರಶಸ್ತಿ ಪಡೆದಂತಹ ಡಾಕ್ಟರ್ ದೇವರಾಜ್ ಅವರ ತೋಟದಲ್ಲಿದ್ದೀವಿ. ನಾವು ನಿಮ್ಗೆ ಹೇಳ್ಕೊಡ್ತಾ ಇರುವಂತ ವಿಷಯ ಬಂದು ಮಣ್ಣಿನ ಪರೀಕ್ಷೆ. ಮಣ್ಣಿನ ಪರೀಕ್ಷೆ ಏನಕ್ಕೆ ಮಾಡಿಸ್ಬೇಕು, ಹೇಗ್ ಮಾಡ್ಬೇಕು, ಅದರಿಂದ ಆಗುವ ಅನುಕೂಲಗಳೇನು, ರೈತರಿಗೆ ಮಣ್ಣಿನ ಪರೀಕ್ಷೆ ಮಾಡಿಸೋದ್ರಿಂದ ಯಾವ್ಯಾವ ರೀತಿಯ ಅನುಕೂಲ ಆಗುತ್ತೆ, ಹಾಗೂ ಮಣ್ಣಿನ ಪರೀಕ್ಷೆ ಮಾಡಿಸಿ ಇದಾದ್ಮೇಲೆ ನಾವು ಯಾವ ರೀತಿಯ ಗೊಬ್ಬರಗಳನ್ನ ಕೊಟ್ಟಾಗ, ಯಾವ ರೀತಿಯ ರಾಸಾಯನಿಕಗಳನ್ನ ಕೊಟ್ಟಾಗ ನಮ್ಮ ಜಮೀನಿನಲ್ಲಿ ಆಲ್ರೆಡಿ ಇರುವಂತಹ ಫಸಲು ಜಾಸ್ತಿ ಇಳುವರಿ ಬರುತ್ತೆ ಒಂದು. ಇಲ್ಲ ಅಂದ್ರೆ ನೆಕ್ಸ್ಟ್ ನೀವೇನಾದ್ರೂ ಬೆಳಿತೀನಿ ಅಂದ್ರೆ ಅದಕ್ಕೂ ಕೂಡ ಜಾಸ್ತಿ ಇಳುವರಿ ಬರೋ ತರ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ನಿಮ್ಗೆ ಇವತ್ತು ಹೇಳ್ಕೊಡ್ತೀವಿ. ಅದ್ರ ಜೊತೆ ಪ್ರತಿಯೊಬ್ರು ಕೂಡ ವರ್ಷಕ್ಕೆ ಒಂದ್ಸರಿನಾದ್ರೂ ಕೂಡ ಮಣ್ಣಿನ ಪರೀಕ್ಷೆ ಮಾಡಿಸೋದ್ರಿಂದ ಮಣ್ಣಿನಲ್ಲಿರುವಂತಹ ಫಲವತ್ತತೆ ಹಾಗೂ ಲವಣಾಂಶಗಳು ಎಷ್ಟಿದೆ, ಎಷ್ಟಾಗಿದೆ ಅದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಕೆ ಮಣ್ಣಿನ ಪರೀಕ್ಷೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ರೈತರು ಕೂಡ ಮಣ್ಣಿನ ಪರೀಕ್ಷೆನ ಮಾಡಿಸ್ಬೇಕು. ಆದ್ರೆ ಕೆಲವೊಂದಿಷ್ಟು ಜನ ಏನ್ ಅನ್ಕೊಳ್ತಾರೆ, ಮಣ್ಣಿನ ಪರೀಕ್ಷೆ ಏನಪ್ಪಾ ಮಾಡಿಸ್ಬೇಕು, ಸುಮ್ನೆ ಏನಕ್ಕೆ ಟೈಮ್ ಎಷ್ಟು ಅಂತ ಈ ರೀತಿ ಅನ್ಕೊಂಡು ತಮ್ಮ ಮಾಡ್ತಾ ಇರೋ ಅವ್ರು ಕಷ್ಟ ಪಡ್ತಾ ಇರೋದೆಲ್ಲ ಸೇಮ್ ಪಡ್ತಾ ಇರ್ತಾರೆ. ಬಟ್ ಅಲ್ಲಿ ವೈಜ್ಞಾನಿಕವಾಗಿ ನಾವು ಮಣ್ಣಿನ ಪರೀಕ್ಷೆನ ಮಾಡಿಸ್ತೇನೆ, ನೀರಿನ ಪರೀಕ್ಷೆನ ಮಾಡಿಸ್ತೇನೆ, ನಾವು ಕೇವಲ ಪಾರಂಪರಿಕವಾಗಿ ಬಂದಂತಹ ಕೃಷಿಯನ್ನ ಮಾಡ್ಕೊಂಡು ಹೋದಾಗ ನಮ್ಗೆ ಇಳುವರಿ ಕಡಿಮೆ ಬರುತ್ತೆ. ಆದ್ರೆ ನಾವು ಈಗ ಇರುವಂತಹ ಒಂದು ಆಧುನೀಕರಣಕ್ಕೆ ಹೊಂದಿಕೊಂಡು ವೈಜ್ಞಾನಿಕವಾಗಿ ಮಣ್ಣಿನ ಪರೀಕ್ಷೆನ ಮಾಡಿಸಿ ನಾವು ಮುಂದೆ ಬೆಳಿಬೇಕಾಗಿರುವ ಒಂದು ಪೈರಿರುತ್ತೆ, ಅದರ ಇಳುವರಿ ಜಾಸ್ತಿ ಬಳಬೇಕು ಅಂದಾಗ ನಾವು ನಾರ್ಮಲ್ ಆಗಿ ನೀವು ಬೆಳಿತೀನಿ ಅಂದ್ರೆ ಅದು ಮಣ್ಣಿನ ಪರೀಕ್ಷೆ ಅವಶ್ಯಕತೆ ಇಲ್ಲ. ಬಟ್ ನೀವು ಜಾಸ್ತಿ ಇಳುವರಿ ಮಾಡ್ಬೇಕು ಅಂದಾಗ ಮಣ್ಣಿನ ಪರೀಕ್ಷೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೇನೆ ನಾವ್ ಹೇಳ್ತೀವಿ ಈಗ ಒಂದ್ ಎಕರೆಗೆ ಐದ್ ಲಕ್ಷ ಲಾಭ ಆಗುತ್ತೆ, ಒಂದ್ ಎಕರೆಗೆ ಹತ್ ಲಕ್ಷ ಲಾಭ ಆಗುತ್ತೆ ಅಂತ. ಅದೆಲ್ಲ ಹೇಗ್ ಸಾಧ್ಯ ಅಂದ್ರೆ, ಏನು ಐದ್ ಎಕರೆ ಒಂದ್ ಎಕರೆಗೆ ಐದ್ ಲಕ್ಷ ಲಾಭ ಮಾಡುವಂತ ಪ್ರತಿಯೊಬ್ಬ ರೈತರು ಕೂಡ ಮಣ್ಣಿನ ಪರೀಕ್ಷೆನ ಮಾಡಿಸಿ ತಮ್ಮ ಮಣ್ಣಲ್ಲಿರುವಂತ ಏನು ಪೋಷಕಾಂಶಗಳಿವೆ, ಏನ್ ಫಲವತ್ತತೆಯನ್ನ ತಿಳ್ಕೊಂಡು ಅವರು ರಾಸಾಯನಿಕಗಳನ್ನ ಕೊಡೋದಾಗಿರ್ಬೋದು ಅಥವಾ ಗೊಬ್ಬರಗಳನ್ನ ಕೊಡೋದಾಗಿರ್ಬೋದು, ಸಾವಯವ ಗೊಬ್ಬರಗಳನ್ನ ಕೊಡ್ಬೋದಾಗಿರ್ಬೋದು, ಅದೆಲ್ಲಾನು ಮಾಡ್ತಾರೆ. ಅದರಿಂದಾನೇ ಅವರು ಅಭಿವೃದ್ಧಿಯಾಗಿ ಅದರಿಂದ ಅವರು ಹೆಚ್ಚಿನ ಇಳುವರಿಯನ್ನ ಪಡ್ಕೊಳಕ್ ಸಾಧ್ಯ ಆಗ್ತಿದೆ. ಈಗ ಪ್ರತಿಯೊಬ್ಬ ರೈತರು ಕೂಡ ಪಾರಂಪರಿಕವಾಗಿ ಬಂದಂತ ಕೃಷಿಯನ್ನ ಮಾಡಬಹುದು, ಆದ್ರೆ ಅದರಲ್ಲಿ ಇಳುವರಿ ಕಡಿಮೆ ಇರುತ್ತೆ. ನಾವೀಗ ಆಧುನೀಕರಣಕ್ಕೆ ಹೊಂದಿಕೊಂಡು ಕೃಷಿಯನ್ನ ಮಾಡಿದಾಗ ಅತ್ಯುತ್ತಮವಾದ ಲಾಭ ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ ಇದಕ್ಕೆ ಮಣ್ಣಿನ ಪರೀಕ್ಷೆ ತುಂಬಾ ಅವಶ್ಯಕತೆ ಇರುತ್ತೆ. ಅದ್ರ ಜೊತೆಗೇನೆ ಈಗ ನಾವು ಯಾವ್ದೋ ಒಂದು ಬೆಳೆಯನ್ನ ಬೆಳಿತಿರ್ತೀವಿ, ಆ ಬೆಳೆಗೆ ಎಷ್ಟು ರಾಸಾಯನಿಕಗಳನ್ನ ಕೊಡ್ಬೇಕು, ಎಷ್ಟು ಗೊಬ್ಬರಗಳನ್ನ ಕೊಡ್ಬೇಕು, ಆ ಮಾಹಿತಿ ನಮ್ಗೆ ಗೊತ್ತಿರ್ಬೇಕು. ಆ ಮಾಹಿತಿ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಮಣ್ಣಿನ ಪರೀಕ್ಷೆನ ಮಾಡಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಸರಿ, ನಾವು ಬೆಳೆದಿರುವಂತಹ ಬೆಳೆಗೆ ಆಲ್ರೆಡಿ ರಾಸಾಯನಿಕಗಳನ್ನ ಕೊಟ್ಟಿರ್ತೀವಿ, ಆ ಗೊಬ್ಬರಗಳನ್ನ ಕೊಟ್ಟಿರ್ತೀವಿ. ನೀವು ಒಂದ್ ವೇಳೆ ಏನಾದ್ರು ಸಾವಯವ ಕೃಷಿ ಮಾಡ್ತಾ ಇದ್ರೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿರ್ತೀರಾ, ಕೋಳಿ ಗೊಬ್ಬರ ಕೊಟ್ಟಿರ್ತೀರಾ, ಅದೆಲ್ಲಾನು ಕೊಟ್ಟಿರ್ತೀರಾ, ಅದೆಲ್ಲವೂ ಕೂಡ ಮಣ್ಣಲ್ಲಿ ಆಲ್ರೆಡಿ ಇರುತ್ತೆ. ಆದ್ರೆ ನೀವೀಗ ಮಣ್ಣಿನ ಪರೀಕ್ಷೆ ಮಾಡಿಸೋದ್ರಿಂದ ಏನ್ ಗೊತ್ತಾಗುತ್ತೆ, ಎಷ್ಟ್ ಇದೆ ಅದರ ಒಂದು ಪರ್ಸೆಂಟೇಜ್ ಲೆಕ್ಕದಲ್ಲಿ ನೋಡಿದಾಗ, ಶೇಕಡಾವಾರು ನೋಡಿದಾಗ ಆ ಮಣ್ಣಲ್ಲಿ ಎಷ್ಟು ಗೊಬ್ಬರ ಇದೆ, ಎಷ್ಟು ನೀರಿನ ಅಂಶ ಇದೆ, ಎಷ್ಟು ತೇವಾಂಶ ಇದೆ, ಎಷ್ಟು ಫಲವತ್ತತೆ ಇದೆ, ಈ ಎಲ್ಲಾ ಮಾಹಿತಿ ನಿಮ್ಗೆ ಗೊತ್ತಾಗೋದು ಎಲ್ಲಿ ಅಂದ್ರೆ ಮಣ್ಣಿನ ಪರೀಕ್ಷೆ ಮಾಡಿಸಿದಾಗ. ಇದಕ್ಕೆ ಇದರದೇ ಆದಂತ ಸರ್ಕಾರ ಏನ್ ಮಾಡ್ತಾ ಇದೆ, ತೋಟಗಾರಿಕೆ ಇಲಾಖೆಗಳಲ್ಲಾಗಿರ್ಬೋದು, ಕೃಷಿ ಇಲಾಖೆಗಳಲ್ಲಾಗಿರ್ಬೋದು, ಇದಕ್ಕೆ ಮಣ್ಣಿನ ಪರೀಕ್ಷೆಗೆ Subsidy ರೂಪದಲ್ಲಿ ಇಲ್ಲ ಒಂದು ಫ್ರೀಯಾಗೂ ಕೂಡ ಮಾಡ್ತಾರೆ ಕೆಲವೊಬ್ರು. ಇಲ್ಲ ಅಂದ್ರೆ ನೀವೇನಾದ್ರೂ ಪ್ರೈವೇಟ್ ಅಲ್ಲಿ ಮಾಡಿಸ್ತೀನಿ ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಜಿ ಕೆ ವಿ ಕೆ ಅಂತ ಇದೆ, ಅಲ್ಲೂ ಕೂಡ ಮಾಡಿಸ್ಬೋದು. ಇದಕ್ಕೆ ತುಂಬಾ ರೀತಿಯ ಕಂಪನಿಗಳಾಗಿರ್ಬೋದು, ಸರ್ಕಾರದಿಂದ ಪ್ರತಿಯೊಂದು ಕೂಡ ಒಂದು ಅನುಕೂಲಗಳನ್ನ ಮಾಡ್ಕೊಟ್ಟಿದ್ದಾರೆ. ಯಾಕೆ ಅಂತಂದಾಗ ನೋಡ್ಬೋದು ರೈತರು, ಮಣ್ಣಿನ ಪರೀಕ್ಷೆ ತುಂಬಾ ಅವಶ್ಯಕತೆ ಇದೆ. ಅದಕ್ಕೆ ಸರ್ಕಾರನು ಕೂಡ ಮಣ್ಣಿನ ಪರೀಕ್ಷೆಯನ್ನ ಮಾಡಿಸಿ ಮುಂದಿನ ಬೆಳೆಯನ್ನ ಬೆಳೆದ್ರೆ ರೈತರು ಆದಾಯ ಮಾಡ್ಬೋದು. ಅತ್ಯುತ್ತಮ ಆದಾಯ ಮಾಡೋಕೆ ಮಣ್ಣಿನ ಪರೀಕ್ಷೆ ತುಂಬಾ ಅವಶ್ಯಕತೆ ಇದೆ. ನೀವು ಏನಾದ್ರೂ ಮುಂದೆ ಬೆಳಿತೀನಿ ಅಂದ್ರೆ ಅಥವಾ ಹಿಂದೆ ಬೆಳೆದಿರೋದಾಗಿದ್ರೆ ಆಲ್ರೆಡಿ ನಿಮ್ಮ ತೋಟದಲ್ಲಿ ಫಸಲಿದೆ ಅನ್ಕೊಳ್ಳಿ. ಈಗ ಈಗ ಅದಕ್ಕೆ ಯಾವ ರಾಸಾಯನಿಕಗಳನ್ನ ಕೊಡ್ಬೇಕು, ಅದಕ್ಕೆ ಯಾವ ಗೊಬ್ಬರಗಳನ್ನ ಕೊಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ಅದು ಒಂದೇ, ಅದಕ್ಕೆ ಒಂದೇ ದಾರಿ, ಅದು ಮಣ್ಣಿನ ಪರೀಕ್ಷೆ. ಮಣ್ಣಿನ ಪರೀಕ್ಷೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತೆ ರೈತರೇ. ನಿಜವಾಗ್ಲೂ ನೀವು <clears throat> ನಾವು ಹೇಳ್ತಾ ಇರ್ತೀವಿ, ಆ ಎಲ್ಲಾ ಯೂಟ್ಯೂಬ್ ಅಲ್ಲೂ ಕೂಡ ಬರುತ್ತೆ, ತಿಂಗಳಿಗೆ ಒಂದ್ ಲಕ್ಷ ಆದಾಯ, ತಿಂಗಳಿಗೆ ಎಂಟು ಲಕ್ಷ ಆದಾಯ ಎಲ್ಲಾ ರೈತರು ಮಾಡ್ತಾ ಇದ್ದಾರೆ. ನಾವು ಮಾಡುವಂತ ವಿಡಿಯೋಗಳನ್ನ ನೀವು ನೋಡಿರ್ಬೋದು. ಅದ್ರಲ್ಲಿ ನಾವು ಹೇಳ್ತೀವಿ, ಸರ್ ಇದ್ರಲ್ಲಿ ಎಂಟು ಲಕ್ಷ ಆದಾಯ ಆಗುತ್ತೆ, ಏಳು ಲಕ್ಷ ಆದಾಯ ಆಗತ್ತೆ, ಹೇಗ್ ಸಾಧ್ಯ? ಅವರ ಮೂಲ ಗುಟ್ಟೇನು? ಈಗ ಒಂದ್ ಎಕರೆಯಲ್ಲಿ ಎಂಟು ಲಕ್ಷ ಆದಾಯ ಮಾಡ್ತಾ ಇದ್ದಾರೆ, ಅದರ ಹಿಂದಿನ ಗುಟ್ಟೇನು? ಈಗ ನೀವು ಅನ್ಕೋಬಹುದಲ್ವಾ, ಅದರ ಹಿಂದಿನ ಗುಟ್ಟೇನಪ್ಪಾ ಅಂತಂದ್ರೆ ಇವರು ಪ್ರತಿಯೊಂದನ್ನು ಕೂಡ ವೈಜ್ಞಾನಿಕವಾಗಿ ಬೆಳಿತಾರೆ. ಪ್ರತಿಯೊಂದನ್ನು ಕೂಡ ಮಣ್ಣಿನ ಪರೀಕ್ಷೆ ಮಾಡಿಸಿ ಅದಕ್ಕೆ ಏನ್ ಮಣ್ಣಿಗೆ ಏನ್ ಬೇಕು ಬೇಡ ಅಂತ ತಿಳ್ಕೊಂಡು ಹಾಕ್ತಾರೆ. ಅದರಿಂದ ಇಳುವರಿ ಬರುತ್ತೆ ಅಷ್ಟೇನೆ. ಈಗ ನೀವು ಮಾಮೂಲಿ ಪಾರಂಪರಿಕವಾಗಿ ನಡೆದು ಬಂದಂತಹ ದಾರಿಯಲ್ಲಿ ಕೃಷಿಯನ್ನ ಮಾಡಿದ್ರೆ ಈಗಿನ ಕಾಲದಲ್ಲಿ ಹಿಂದೆ ನಡೀತಾ ಇತ್ತು, ಪಾರಂಪರಿಕವಾಗಿ ಮಾಡಿದ್ರು ಕೂಡ ಆದಾಯ ಮಾಡ್ಬೋದಾಗಿತ್ತು. ಈಗ ಏನ್ ದುಬಾರಿ ಆಗ್ತಿದೆ, ಏನ್ ನಮ್ಮ ಪ್ರಪಂಚ ಇದೆ, ನಮ್ಮ ಏನು ಸಾಮಾಜಿಕ ಇದೆ, ಅದೆಲ್ಲವೂ ಕೂಡ ದುಬಾರಿ ಆಗ್ತಿದೆ. ಹಾಗಿದ್ದಾಗ ಎಲ್ಲರೂ ಕೂಡ ಬದಲಾಗಿದ್ದಾರೆ, ನಾವು ಕೂಡ ಬದಲಾಗ್ಬೇಕು. ಈಗ ಒಂದು ನಾವು ಇಂಡಸ್ಟ್ರಿಯನ್ನ ತಗೊಂಡಾಗ ಅವರು ಪ್ರತಿ ವರ್ಷನೂ ಕೂಡ ಇಯರ್ ಎಂಡ್ ಮಾಡ್ತಾರೆ, ಕ್ವಾರ್ಟರ್ ಎಂಡ್ ಮಾಡ್ತಾರೆ. ಸೊ ಅಲ್ಲಿ ಬ್ಯಾಲೆನ್ಸ್ ಶೀಟ್ ಎಲ್ಲ ಮೇಂಟೈನ್ ಮಾಡ್ತಾರೆ. ಇದೇ ರೀತಿ ಕೃಷಿಯನ್ನು ಕೂಡ ನಾವು ಆಧುನೀಕರಣಗೊಳಿಸಿ ಕೃಷಿಯನ್ನು ಕೂಡ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನಾವು ರೈತರು ಕೂಡ ಈ ರೀತಿ ಒಂದು ಅವರ ಬ್ಯಾಲೆನ್ಸ್ ಶೀಟ್ ಮೇಂಟೈನ್ ಮಾಡೋದಾಗಿರ್ಬೋದು, ಈ ರೀತಿ ಅವ್ರು ಏನು ಅಕೌಂಟ್ಸ್ ಅನ್ನ ಮೇಂಟೈನ್ ಮಾಡ್ಬೇಕು. ಈಗ ಒಂದ್ ವರ್ಷ ನಮ್ಗೆ ಈ ಇಳುವರಿ ಬಂತ, ಸೊ ನೆಕ್ಸ್ಟ್ ನಾವು ಬೆಳಿಬೇಕು, ಇನ್ನು ಸ್ವಲ್ಪ ಹೆಚ್ಚಿಗೆ ಇಳುವರಿ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನ ಪ್ರತಿಯೊಂದನ್ನು ಕೂಡ ನಾವು ಯೂಸ್ ಮಾಡ್ಕೋಬೇಕು. ಎಷ್ಟೋ ಜನ ರೈತರಿಗೆ ಮಣ್ಣಿನ ಪರೀಕ್ಷೆ ಅಂದ್ರೇನೆ ಗೊತ್ತಿಲ್ಲ. ಜನ ರೈತರಿಗೆ ಮಣ್ಣಿನ ಪರೀಕ್ಷೆ ಅಂತ ಗೊತ್ತು, ಬಟ್ ಅವ್ರು ಮಾಡ್ಸಲ್ಲ. ಎಷ್ಟೋ ಜನ ರೈತರಿಗೆ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು, ಏನಾದ್ರು ಮಾಡ್ಬೇಕು ಅನ್ಕೋತಾ ಇರ್ತಾರೆ, ಬಟ್ ಅವ್ರು ಮುಂದುವರಿಯಲ್ಲ. ಸೊ ಇದೆಲ್ಲವೂ ಕೂಡ ಒಂದು ಗೊಂದಲಮಯವಾದ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಇಲ್ಲಿ ಸಿಗುತ್ತೆ.